ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಜನಿ ಡ್ಯಾಮ್ ಮತ್ತು ವೀರ್ ಡ್ಯಾಮಿಂದ 1 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಡುವಾಗ ನಮ್ಮಲ್ಲಿ ಸೊನ್ನಾ ಬ್ಯಾರೇಜಿಂದ ಭೀಮಾ ನದಿಯಲ್ಲಿ ಸ್ವಲ್ಪ ಓವರ್ಫ್ಲೋ ಆಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮುನ್ನೆಚ್ಚರಿಕೆ ವಹಿಸಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ಜೊತೆ ಮೊನ್ನೆ ಮೀಟಿಂಗ್ ಸಹ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಅಫ್ಜಲ್ಪುರ್ ತಾಲೂಕು ಇಂದ ಚಿತ್ತಾಪುರವರೆಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಎಲ್ಲ ತಾಲೂಕಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗನವ್ರಿಗೆ ನಾವು ಈಗಾಗಲೇ ಮುನ್ಸೂಚನೆ ಏನೇನು ಕ್ರಮ ವಹಿಸಬೇಕು ಅಂತ ಈಗಾಗಲೇ ಹೇಳಲಾಗಿದೆ. ಇವತ್ತು ಅಫ್ಜಲ್ಪುರಲ್ಲಿ ನಮಗೆ ಗೊತ್ತಿರೋ ಹಾಗೆ ದೇವಲ್ ಗಂಗಾಪುರ ಹತ್ರ ಮತ್ತು ಘತ್ತರ್ಗಾ ಹತ್ರ ಎಲ್ಲ ಸ್ವಲ್ಪ ಸಬ್ಮರ್ಜೆನ್ಸ್ ಆಗಿದೆ. ಹಾಗಾಗಿ ನಾವು ಪ್ರಿಕಾಷನರಿ ಆಗಿ ಇಲ್ಲಿ ಒಂದು ಮೀಟಿಂಗ್ ತಗೊಂಡಿದ್ದೀವಿ. ಎಲ್ಲ VAOs, PDOs, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು, ನಮ್ಮೆಲ್ಲ ಇಂಜಿನಿಯರ್ಗಳು ಎಲ್ಲರಿಗೆ ಕರೆಸಿಬಿಟ್ಟು, ನಮ್ಮ KBJNL, KNNL ಮತ್ತು MI ಇಂಜಿನಿಯರ್ಸ್ಗೆ ಕರೆಸ್ಬಿಟ್ಟು ಹೇಗೆ ಅಕ್ರಾಸ್ the entire flow ಏನೇನು ಬ್ಯಾರೇಜಸ್ ಇದೆ, ಹೇಗೆ ನಾವು ಇನ್ಫ್ಲೋ ಮತ್ತು ಔಟ್ಫ್ಲೋ ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ಫ್ಲಡ್ ಲೈಕ್ ಸಿಟುವೇಶನ್ ನಾವು ಆಗಬಾರ್ದು ರೀತಿ, ಜನರಿಗೆ ಅನಾನುಕೂಲ ಆಗಬಾರ್ದು ರೀತಿ ಹೇಗೆ ಕ್ರಮ ವಹಿಸಬೇಕು ಅಂತ. ಜೊತೆಗೆ ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಹಿಂದಿನ 3 ದಿವಸ ನಮಗೆ ಆರೆಂಜ್ ಅಲರ್ಟ್ ಇತ್ತು. ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂದಿತ್ತು. ಈಗ ಅದು ಕಡಿಮೆ ಆಗಿದೆ. ಆದರೂ ಸ್ವಲ್ಪ ಕಡೆ ಕ್ರಾಪ್ ಲಾಸ್ ಬಗ್ಗೆ ಮತ್ತು ಮನೆ ಹಾನಿ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಅದನ್ನು ಜಾಯಿಂಟ್ ಸರ್ವೆ ಮತ್ತು ಜಾಯಿಂಟ್ ಇನ್ಸ್ಪೆಕ್ಷನ್ ಆದಷ್ಟು ಬೇಗ ಮುಕ್ತಾಯ ಮಾಡಿಸ್ಬೇಕು ಅಂತ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಎಲ್ಲ ಹೆಲ್ತ್ ಸರ್ವಿಸಸ್ ಆಗಲಿ, ಆರೋಗ್ಯ ಇಲಾಖೆದು ಏನೇನು ಸೇವೆಗಳು ಅವ್ರು ಕೊಡಬೇಕಾಗಿರೋದು ಅದೆಲ್ಲ ಕೊಡಲಾಗ್ತಾ ಇದೆ ಅಂತ ನನಗೆ ಅವರು ಒಂದು ಅವ್ರು ಸಜ್ಜಿದ್ದಾರೆ ಅಂತ ಅವರು ಮಾತು ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ಕುಡಿಯೋ ನೀರಿಂದು ಸೋರ್ಸಸ್ ಎಲ್ಲ ಟೆಸ್ಟಿಂಗ್ ಮಾಡಿಸಿ ಯಾವುದೇ ರೀತಿ ಕಂಟ್ಯಾಮಿನೇಷನ್ ಆಗಲಾರ್ದು ರೀತಿ ನೋಡ್ಕೊಳ್ಳೋದಕ್ಕೆ ಈಗಾಗಲೇ ಎಲ್ಲ PDOಗಳು ಆಗಲಿ, ಎಲ್ಲ ನಮ್ಮ ರೂರಲ್ ವಾಟರ್ ಸಪ್ಲೈ ಮತ್ತು ಅರ್ಬನ್ ವಾಟರ್ ಸಪ್ಲೈ ಇಂಜಿನಿಯರ್ಗಳಿಗೆ ಮುನ್ಸೂಚನೆ ಆಗಿ ನಾವು ಈಗಾಗಲೇ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀವಿ. Everything is under control. ಆದರೂ ಘತ್ತರ್ಗಾ ಮತ್ತು ದೇವಲ್ ಗಾನ್ಗಾಪುರ್ ಬರ್ತಾ ಇರೋದು ಭಕ್ತಾದಿಗಳು, ಅವ್ರ ಕಡೆ ನನ್ನ ಒಂದು ವಿನಂತಿ ಏನಂದರೆ ಸ್ವಲ್ಪ 3-4 ಡೇಸ್ ಅವರು ಟ್ರಾವೆಲ್ ಪ್ಲಾನ್ಸ್ ಡೆಫರ್ ಮಾಡಬಹುದು. ಯಾಕೆಂದರೆ ಮೇನ್ ರೋಡ್ಸ್ ಸ್ವಲ್ಪ ಸಬ್ಮರ್ಜೆನ್ಸ್ ಆಗಿದೆ. ಅದು it is under control. ಒಂದೆರಡು ದಿವಸದಲ್ಲಿ ಅದು ರಿಸೀಡ್ ಆಗುತ್ತೆ. ಆಮೇಲೆ ಅವರು ಆರಾಮಾಗಿ ಬಂದು ದರ್ಶನ ಪಡೀಬಹುದು.
ಈಗ ಉಜ್ನಿ ಜಲಾಶಯದಿಂದ ಎಷ್ಟು ಬರ್ತಾ ಇದೆ ಮೇಡಮ್? ಇನ್ನೂ ಬರೋ ಚಾನ್ಸಸ್ ಇದೆ ನೀರು?
ಇಲ್ಲ, ಈಗ ಇವತ್ತು 1.4 ಲ್ಯಾಕ್ವರೆಗೆ ಅವ್ರು ಬಿಡಿಸಿದ್ದಾರೆ. ವೀರ್ ಡ್ಯಾಮ್ನು ಸೇರ್ತೀವಿ ಅಂದರೆ 1.6 ಲ್ಯಾಕ್ವರೆಗೆ ಆಗುತ್ತೆ. ಆದರೂ ಇವತ್ತು ಬೆಳಗ್ಗೆ ಫ್ಲೋ ಕಡಿಮೆ ಆಗಿದೆ. 80,000 ಕ್ಯೂಸೆಕ್ಸ್ ಮಾತ್ರ, 60,000ವರೆಗೆ ಕಡಿಮೆ ಆಗುತ್ತೆ ಸಾಯಂಕಾಲವರೆಗೆ ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾವು ಮಹಾರಾಷ್ಟ್ರ ಕಡೆಯಲ್ಲಿ ಆಫೀಸರ್ ಜೊತೆನೂ ಇನ್ ಟಚ್ ಇದ್ದೀವಿ, ಕೋಆರ್ಡಿನೇಷನಲ್ಲಿ ಇದ್ದೀವಿ. ಇಲ್ಲಿ ಸೊನ್ನಾ ಬ್ಯಾರೇಜಲ್ಲಿ 1.8 lakh cusecs outflow as of now ಇದೆ. ಅದನ್ನು ಕಡಿಮೆ ಆಗ್ತಾ ಹೋಗುತ್ತೆ. Situation is under control. ಯಾವ ರೀತಿ ಆತಂಕ ಪಡೆಯೋದು ಅವಶ್ಯಕತೆ ಇಲ್ಲ. ಎಚ್ಚರಿಕೆಗೋಸ್ಕರ ನಾವು ಇಲ್ಲಿ ಬಂದಿರೋದು.